Good morning friends, welcome back to your Sneha Sangama Kannada channel. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ನಿನ್ನೆ ನಾನು ಕಫದ ನಿವಾರಣೆಗೆ ಒಂದು ಮನೆಮದ್ದುಗಳ ವಿಡಿಯೋವನ್ನು ಮಾಡಿದ್ದೆ. ಅದರಲ್ಲಿ ನಾನು ಮೇಂಟೈನ್ ಮಾಡೋದಕ್ಕೆ, ಅಂದರೆ ಈಗಾಗಲೇ ನೀವು ಕಫವನ್ನು ನಾನು ಹೇಳಿರೋ ಅಷ್ಟು ಔಷಧಿಗಳಲ್ಲಿ ಯಾವುದೋ ಒಂದು ಔಷಧಿಯನ್ನು ಬಳಸಿ ನೀವು ಕಫದಿಂದ ನಿವಾರಣೆಯನ್ನು ಪಡ್ಕೊಂಡಿದ್ದೀರಿ. ಆದರೆ ಅದನ್ನು ಮತ್ತೆ ಬರ್ದ ಹಾಗೆ ತಡಿಬೇಕು ಅಂತ ಹೇಳಿದ್ರೆ ನಾವೊಂದು ಒಳ್ಳೆ ಕಷಾಯವನ್ನು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳೋದ್ರಿಂದ ಅದನ್ನು ನಾವು ಸಾಧಿಸ್ಬಹುದು. ಅದಕ್ಕೋಸ್ಕರ ಒಂದು ಸಿಂಪಲ್ ಆಗಿರುವಂತಹ ಕಷಾಯವನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಕಷಾಯ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು ಕೇವಲ ನಮ್ಮ ಮನೆಯ ಅಡುಗೆ ಮನೆಯಲ್ಲೇ ಇರುವಂತಹ ಸ್ವಲ್ಪ ಮೆಣಸು, ಜೀರಿಗೆ, ಶುಂಠಿ, ಅರಿಶಿಣದ ಪುಡಿ ಮತ್ತು ಸ್ವಲ್ಪ ತುಳಸಿ ಎಲೆಗಳು. ಕೃಷ್ಣ ತುಳಸಿ ಆದರೆ ತುಂಬ ಒಳ್ಳೆಯದು. ಇವೆಲ್ಲವನ್ನು ಕೂಡ ಒಂದು ಲೋಟ ನೀರಿನ ಜೊತೆ ಹಾಕಿ ಕುದಿಸ್ಬೇಕು. ಮೆಣಸು ಜೀರಿಗೆನ ಸ್ವಲ್ಪ ಕ್ರಷ್ ಮಾಡಿಕೊಂಡು ಸ್ವಲ್ಪ ಪುಡಿ ಮಾಡಿಕೊಂಡು, ಜೀ ಶುಂಠಿಯನ್ನು ಸ್ವಲ್ಪ ಜಜ್ಜಿ ಇದೆಲ್ಲನೂ ಕೂಡ ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಲೋಟ ನೀರಿಗೆ ಹಾಕಿ ಅದನ್ನು ಕುದಿಸಿ ಅದನ್ನು ಅರ್ಧ ಲೋಟ ಆಗುವವರೆಗೂ ಕುದಿಸ್ಬೇಕು. ಅರ್ಧ ಲೋಟ ಆದಮೇಲೆ ಅದನ್ನು ಸೋಸ್ಕೊಂಡು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಕಾಫಿ ಟೀ ಬದಲಿಗೆ ನೀವು ಶೀತ ಪ್ರಕೃತಿಯವರಾದರೆ ಬೆಳಗ್ಗೆ ಮತ್ತು ಸಂಜೆ ಎರಡೂ ಸಮಯನೂ ಸಹ ಇದನ್ನು ಕುಡಿಬಹುದು. ಬನ್ನಿ ಇವಾಗ ಇದು ಈ ಒಂದು ಕಷಾಯವನ್ನು ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ ನೀವೇ ನೋಡ್ತೀರಂತೆ. ಕಷಾಯ ಕುದೀತಾ ಇದೆ, ಆದರೆ ಅದು ಅರ್ಧ ಲೋಟಕ್ಕೆ ಇಳಿಯೋವರೆಗೂ ಕೂಡ ಕುದೀಲಿ. ಅದರಲ್ಲಿ ಏನೇ ನಾವು ಹಾಕಿದ್ದೀವಿ ಅದೆಲ್ಲನೂ ಕೂಡ ಚೆನ್ನಾಗಿ ರಸವನ್ನು ಬಿಟ್ಕೊಳ್ಬೇಕು. ನಿಮಗೆ ಸಿಹಿ ರುಚಿ ಇಷ್ಟ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ಬೋದು, ಸಕ್ಕರೆ ಬೇಡ. ಇಲ್ಲ ಅಂತಂದರೆ ಎಲ್ಲದಕ್ಕೂ ಬೆಸ್ಟ್ ಅಂತ ಅಂದರೆ ಕಷಾಯ ರೆಡಿ ಆದಮೇಲೆ ಒಂದು ಚಮಚ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಂಡು ಕುಡಿದ್ರು ಚೆನ್ನಾಗಿರುತ್ತೆ, ಒಳ್ಳೇದು ಆರೋಗ್ಯಕ್ಕೆ. ಇಲ್ಲ ಅಂತಂದರೆ ನಾವು ಹೇಗೆ ಈ ಕಷಾಯವನ್ನು ಕುದಿಸಿರ್ತೀವೋ ಅಷ್ಟನ್ನೇ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಉತ್ತಮ. ಇನ್ನು ಕುದೀಲಿ ಇದು ಚೆನ್ನಾಗಿ, ಇನ್ನು ಅರ್ಧ ಲೋಟಕ್ಕೆ ಇಳಿಬೇಕು. ಒಂದು ಲೋಟ ನೀರನ್ನು ಇಷ್ಟಕ್ಕೆ ಇಳಿಯೋವರೆಗೂ ಕುದಿಸಿದ್ದೀನಿ ಫ್ರೆಂಡ್ಸ್. ಈಗ ನಾನು ಹಾಕಿದಂಥ ಎಲ್ಲ ಮೂಲಿಕೆಗಳ ಒಂದು ಸಾರ ಇದರಲ್ಲಿ ಸೇರಿಕೊಂಡಿದೆ. ಇದನ್ನು ಹೀಗೆ ಕುಡಿದ್ರೆ ಸರ್ವೋತ್ತಮ. ಇಲ್ಲ ಮಕ್ಕಳಿಗೆ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಸ್ವಲ್ಪ ಏನು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಕೊಡಿ. ಹೆಚ್ಚು ಸಕ್ಕರೆ, ಶುಗ ಮತ್ತು ಬೆಲ್ಲ ಇದೆಲ್ಲ ಏನೂ ಬೇಡ, ಅದು ಹೇಗಿರುತ್ತೋ ಹಾಗೆ ಸ್ವೀಕಾರ ಮಾಡೋದು ಒಳ್ಳೆ ಒಳ್ಳೆಯದು. ಇದನ್ನು ತಗೊಳ್ಳೋದ್ರಿಂದ ಶೀತ ಪ್ರಕೃತಿಯವರಾದರೆ ದಿನ ಬೆಳಗ್ಗೆ ಸಂಜೆ ಕಾಫಿ ಟೀ ಬದಲಾಗಿ ಇದನ್ನೇ ಕುಡಿಯೋದ್ರಿಂದ ದೇಹ ತುಂಬ ಬೆಚ್ಚಗಿರುತ್ತೆ, ಕಫ ಸೇರುವಂತಹ ಸಮಸ್ಯೆ ಇರೋದಿಲ್ಲ, ಶೀತದ ಯಾವ ಸಮಸ್ಯೆನೂ ಕೂಡ ಬಾಧಿಸೋದಿಲ್ಲ. ಇಲ್ಲ ನಾವು ಉಷ್ಣ ಪ್ರಕೃತಿಯವರು ಅಂತ ಹೇಳಿದ್ರೆ ಇದೆಲ್ಲ ಉಷ್ಣವನ್ನು ಹೆಚ್ಚಿಸುವಂತಹ ಒಂದು ವಸ್ತುಗಳೇ ಆಗಿರೋದ್ರಿಂದ ವಾರದಲ್ಲಿ ಒಂದೆರಡು ಬಾರಿ ತಗೊಳ್ಳೋದ್ರಿಂದ ನಮ್ಮಲ್ಲಿ ಹ್ಯುಮಿನಿಟಿ ಕೂಡ ಇನ್ಕ್ರೀಸ್ ಆಗುತ್ತೆ ಫ್ರೆಂಡ್ಸ್. ಬೇಕಾದರೆ ನೀವು ಕುಡಿದು ನೋಡಿ, ಒಂದು ವಾರ ಕುಡಿದು ನೋಡಿ, ನಿಮಗೆ ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆಗಳು ಕೂಡ ಉಂಟಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಇದು ನಮ್ಮ ದೇಹವನ್ನು ಕಾಪಾಡುತ್ತೆ.
ಈ ರೀತಿಯಲ್ಲಿ ನಾವು ಪ್ರತಿದಿನ ಈಗ ನಾವು ವಾಸಿ ಮಾಡಿಕೊಂಡಿರುವಂತಹ ಕಫದ ಸಮಸ್ಯೆ ಮತ್ತೆ ಬಾರದಂತೆ ತಡೆದು ನಮ್ಮ ದೇಹವನ್ನು ಬೆಚ್ಚಗಿಟ್ಕೊಂಡು ಆರೋಗ್ಯವಾಗಿರಬೇಕು ಅಂತ ಹೇಳಿದ್ರೆ ಈ ರೀತಿ ಕಷಾಯವನ್ನು, ತುಂಬ ಸುಲಭವಾದಂತಹ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ನೀವೆಲ್ಲರೂ ಕೂಡ ಇದನ್ನು ಫಾಲೋ ಮಾಡ್ತೀರಿ, ಈ ಒಂದು ಕಷಾಯವನ್ನು ಮಾಡಿ ಕುಡಿದು ನಿಮ್ಮ ಆರೋಗ್ಯವನ್ನು ರಕ್ಷಿಸ್ಕೊಳ್ತೀರಿ ಅಂತ ಹೇಳಿ ಆಶಿಸ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಉಪಯೋಗ ಆಗ್ಬೋದು ಅನಿಸಿದ್ರೆ ಶೇರ್ ಮಾಡಿ, ಮತ್ತು ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನು ಮಾಡ್ತಿದ್ರು ಬೇಡ, ಈ ಕಷಾಯವನ್ನು ಮಾಡಿ ಕುಡಿದು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನ ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗಿರಲಿ ಅಂತ ಹೇಳಿ ಆಶಿಸ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋದೊಂದಿಗೆ ನಾನೀಗ ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮತ್ತೊಂದು ಉಪಯುಕ್ತವಾದಂತಹ ವಿಡಿಯೋದೊಂದಿಗೆ. ಹೋಗಿ ಬರಲಾ? Bye, have a good day.